ಹಾಯ್, ನಮಸ್ಕಾರ. Anu vahini ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು Gemini ಮಿಥುನ ರಾಶಿಗೆ ಇರುವಂತಹ ಒಂದು messages ಏನು ಅಂತ ಹೇಳಿ ನಾನು ಚೆಕ್ ಮಾಡ್ತಾ ಇದ್ದೀನಿ. ಏನು ಬರುತ್ತೆ ಅದು ನಿಮಗೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ಇಷ್ಟವಾಗಿದ್ದಲ್ಲಿ ನನ್ನ ಒಂದು ರೀಡಿಂಗ್, ನಾನು ರೀಡಿಂಗ್ ಸ್ಟೈಲ್ ಇರ್ಬೋದು ಅಥವಾ ನನ್ನ ರೀಡಿಂಗ್ ಒಂದು ನಿಮಗೆ ರೆಸೊನೇಟ್ ಆಗಿದ್ದರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಓಕೆ, ಸೊ ಇವತ್ತಿನ ಒಂದು ರೀಡಿಂಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಪರ್ಸ್ನಲ್ ಆಗಿ ನಿಮ್ಗೆ ಏನಾದರೂ ಒಂದು ಪ್ರಶ್ನೆ ಕೇಳಬೇಕು ಅಂತ ಇದ್ದರೆ, ಓಕೆ, ಇದರಲ್ಲಿ ನನ್ನ ರೀಡಿಂಗ್ನಲ್ಲಿ ನಿಮಗೆ ಒಂದು ವೇಳೆ ಉತ್ತರ ಸಿಗಲಿಲ್ಲ, ಬೇರೆ ಏನಾದರೂ ಪ್ರಶ್ನೆಗಳಿದ್ರೆ ಕೇಳಬೇಕು ಅಂತ ಇದ್ರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನನ್ನು ಹೇಗೆ ನನ್ನ ಹತ್ರ ಒಂದು ಅಪಾಯಿಂಟ್ಮೆಂಟ್ ತಗೋಬೋದು ಅಂತ ಹೇಳಿ ಇದೆ. ನೀವು ಆ ಕ್ಲ ಲಿಂಕ್ನ ಕ್ಲಿಕ್ ಮಾಡಿ ಅಪಾಯಿಂಟ್ಮೆಂಟ್ ತಗೋಬೋದು, ಪರ್ಸ್ನಲ್ ರೀಡಿಂಗ್ನ ನೀವು ಮಾಡ್ಕೋಬೋದು. ಓಕೆ, ಸೊ ಈಗ ನಾನು Gemini ಮಿಥುನ ರಾಶಿಯ ಒಂದು ರೀಡಿಂಗ್ನ ನಾನು ಮಾಡ್ತಾ ಇದ್ದೇನೆ. ಏನಿದೆ ಜನರಲ್ ಆಗಿ ಓವರ್ ವ್ಯೂ ಅಂತ ಹೇಳ್ಬೋದು. ಓಕೆ, ಜನರಲ್ ಆಗಿ ಏನಿದೆ ಮೆಸೇಜ್ ಮಿಥುನ ರಾಶಿಗೆ ಅಂತ ಹೇಳಿ ನಾನು ಚೆಕ್ ಮಾಡ್ತಾ ಇದ್ದೇನೆ. ರೆಡಿನಾ? ಮಿಥುನ ರಾಶಿಗೆ ಬರ್ತಾ ಇರುವಂತಹ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೇನೆ. ಓಕೆ, ನಿಮ್ಮ ರಿಲೇಶನ್ಶಿಪ್ ಬಗ್ಗೆ ನಾನು ಹೇಳೋದಾದ್ರೆ ಅಲ್ಲಿ ಬೇಕಾದಷ್ಟು ಪ್ರಶ್ನೆಗಳು ಬರ್ತಾ ಇದೆ. ಕೆಲವೊಂದಕ್ಕೆ ನೀವು ಉತ್ತರ ಕೊಡಬೇಕಾಗಿದೆ, ಕೆಲವೊಂದು ಬೇಕಾದಷ್ಟು ನಿಮ್ಮನ್ನ ನೀವು ಆ ಒಂದು ಡಿಫೆಂಡ್ ಮಾಡ್ಕೊಳ್ಬೇಕಾಗಿದೆ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಕೆಲವೊಂದು ಪ್ರಶ್ನೆಗಳು ಬರ್ತಾ ಇದೆ. ಯಾರು ನಿಮ್ಮನ್ನ ಮೇ ಬಿ ಮನೇಲಿರ್ಬೋದು, ಫ್ರೆಂಡ್ಸ್ ಇರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಅಥವಾ ನಿಮ್ಮ ಸ್ವಂತ ನಿಮಗೆ ಏನೋ ಒಂದು ಮನಸ್ಸಿಗೆ ಅನ್ನಿಸ್ತಾ ಇರ್ಬೋದು. ಸೊ ಕೆಲವೊಂದು ಪ್ರಶ್ನೆಗಳು ಬರ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಅದನ್ನ ನೀವು ಡಿಫೆಂಡ್ ಮಾಡ್ಕೊಳ್ಬೇಕು ಈ ರಿಲೇಶನ್ಶಿಪ್ನಲ್ಲಿ ಅನ್ನೋದು ಕೂಡ ನಾನು ನೋಡ್ತಾ ಇದ್ದೀನಿ. ಓಕೆ, ಬಟ್ ಆದ್ರೆ ಇಲ್ಲಿ ತುಂಬಾ ಈ ಒಂದು ಕನೆಕ್ಷನ್ ತುಂಬಾ ಒಂದು ಪ್ಯಾಷನೇಟ್ ಆದಂತ ಒಂದು ಕನೆಕ್ಷನ್ ಅಂತ ನಾನು ಹೇಳ್ಬೋದು. ಅದರಲ್ಲಿ ಬಹಳಷ್ಟು ಒಂದು ಎಂಥೂಸಿಯಾಸಮ್ ಇದೆ, ಫೈರಿ ಎನರ್ಜಿ ಅಂತ ಹೇಳ್ತೀವಲ್ಲ, ಆ ಥರ ಒಂದು ಎನರ್ಜಿ ಇದೆ ಈ ಒಂದು ಇದರಲ್ಲಿ. ಸೊ ತುಂಬಾ ಉತ್ಸುಕರಾಗಿ ಇದ್ದೀರಾ ಈ ಒಂದು ರಿಲೇಶನ್ಶಿಪ್ನಲ್ಲಿ ಅಂತ ನಾನು ಹೇಳ್ಬೋದು. ಓಕೆ, ಆ ರೀತಿಯಾಗಿ ನಾನಿಲ್ಲಿ ಕಾಣ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ಸೊ ಇದು ಈ ರೀತಿಯಾದಂತಹ ಒಂದು ಪ್ರಶ್ನೆಗಳು ಅಥವಾ ಏನಾದರೂ ಒಂದು ಸಮಸ್ಯೆ ನೀವು ಎದುರಿಸ್ಬೇಕಾಗಬಹುದು ಅಂತ ಹೇಳಿ. ಓಕೆ, ಸೊ ನಿಮ್ಮ ದುಡ್ಡಿನ ವಿಚಾರ ಬಂದಾಗ, ಓಕೆ, ದುಡ್ಡಿನ ವಿಚಾರ ಬಂದಾಗ ನೀವು ಸ್ವಲ್ಪ ಟೆಂಪ್ಟೇಷನ್ ಅಥವಾ ಇಂಪಲ್ಸಿವ್ ಬೈಯಿಂಗ್ ಅಂತ ಹೇಳ್ತೀವಲ್ಲ, ಟೆಂಪ್ಟೇಷನ್ ಅಂತ ಅಂದ್ರೆ ನೋಡಿದ ತಕ್ಷಣ ಅದು ನಿಮ್ಗೆ ಬೇಕಾಗ್ಲಿ ಬೇಡವಾಗ್ಲಿ ಅದೊಂಥರ ನಿಮ್ನ ಅದು ಅದು ತಗೋಬೇಕು ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ. ಎಷ್ಟೋ ಸಲ ನೀವು ಆ ರೀತಿಯಾಗಿ ನೀವು ಅದನ್ನ ದುಡ್ಡನ್ನ ಆ ರೀತಿಯಾಗಿ ನಿಮ್ಗೆ ಬೇಡದೇ ಇದ್ರೂ ಕೂಡ ಹೆಚ್ಚು ಯೋಚನೆ ಮಾಡ್ದೇನೆ ಖರ್ಚು ಮಾಡ್ತಾ ಇದ್ದೀರಾ ಅನ್ನೋದನ್ನ ನೋಡ್ತಾ ಇದ್ದೀನಿ. ಸೊ ಅಲ್ಲಿ ಸ್ವಲ್ಪ ದುಡ್ಡಿನ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ, ಸ್ವಲ್ಪ ಯೋಚನೆ ಮಾಡಿ ಖರ್ಚು ಮಾಡಿ, ಇಂಪಲ್ಸಿವ್ ಬೈಯಿಂಗ್ ಬೇಡ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಇಂಪಲ್ಸಿವ್ ಆಗಿ ಖರ್ಚು ಮಾಡಬೇಡಿ, ಮುಂದಕ್ಕೆ ಅದು ನಿಮ್ಗೆ ತಾಪತ್ರಯ ಆಗ್ಬೋದು ಫೈನಾನ್ಷಿಯಲಿ. ಸೊ ಹಾಗಾಗಿ ಬೇಕಾಗಿದ್ರೆ ಮಾತ್ರ ಯೋಚನೆ ಮಾಡಿ ಖರ್ಚು ಮಾಡಿ ಅಂತ ಹೇಳಿ ಇಲ್ಲಿದೆ. ಓಕೆ, ಸೊ ಟೆಂಪ್ಟೇಷನ್ಗೆ ಒಳಗಾಗಬೇಡಿ ಅನ್ನೋ ಒಂದು ಮೆಸೇಜಲ್ಲಿ ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಈಗ ಇನ್ನೇನು ಮೆಸೇಜ್ ಇದೆ ಜೆಮಿನೈಗೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಜೆಮಿನೈಗೆ ಬೇರೆ ಏನಾದರೂ ಮೆಸೇಜ್ ಇದೆಯಾ? Gemini Gemini Gemini, ಮಿಥುನ ರಾಶಿ ಜೆಮಿನೈಗೆ ಇರುವಂತಹ ಮೆಸೇಜ್. ಸೊ ಇವಾಗ ತುಂಬಾ ನೀವು ಒಂಥರ ಎನರ್ಜೆಟಿಕ್ ಆಗಿ ಇರೋದನ್ನ ನೋಡ್ತಾ ಇದ್ದೀನಿ, ಹೊಸ ಹೊಸ ಪ್ರಯತ್ನಗಳನ್ನ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀನಿ. ಎಸ್ಪೆಷಲಿ ನೀವೇನೋ ಒಂದು ಒಂದು ಕನ್ಸಿದ್ದು, ತುಂಬಾ ದಿನದಿಂದ ನಿಮ್ಗೊಂದು ಕನ್ಸಿದ್ದು, ಅದನ್ನ ಏನಾದ್ರು ಅದ್ರ ಬಗ್ಗೆ ನೀವು ಇನ್ನೂ ಏನು ವರ್ಕ್ ಮಾಡ್ತಾ ಇಲ್ಲ ಅಂತಂದ್ರೆ ಈಗ ಅದ್ರ ಬಗ್ಗೆ ಆ ಒಂದು risk ತಗೊಳ್ಳೋದಕ್ಕೆ ರೆಡಿ ಆಗ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. risk ತಗೊಂಡು ಅದನ್ನ ಒಂದು ಪ್ರಯತ್ನ ಮಾಡೋಣ, risk ಇದ್ರೂ ಪರವಾಗಿಲ್ಲ ಒಂದು ಪ್ರಯತ್ನ ಮಾಡೋಣ ಅನ್ನೋದನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಆ ರೀತಿಯಾಗಿ ಒಂದು ಎನರ್ಜಿನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಆ ಕೆಲ್ಸಕ್ಕೆ ನಾನು ಕೆಲ್ಸಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಹೇಳೋದಾದ್ರೆ, ಆ ಗ್ರೋತ್ ನಿಧಾನವಾಗಿ ಆಗ್ತಾ ಇದೆ, ನೀವು ಕಾಯ್ತಾ ಇದ್ದೀರಾ, ಗ್ರೋತ್ ನಿಧಾನವಾಗಿ ಆಗ್ತಾ ಇದೆ. ನೀವು ಅನ್ಕೊಂಡಷ್ಟು ಬೇಗ ಬೇಗ ನೀವು ಬೆಳೀತಾ ಇಲ್ಲ. ಅದು ನಿಮ್ಗೆ ಯಾವುದೋ ಒಂದು ರೀತಿನಲ್ಲಿ ಒಂದು ಅಸಮಾಧಾನ ಇದೆ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಆ ಅಂದ್ರೆ ದುಡ್ಡು ಸ್ಪೆಷಲಿ ನೀವು ಒಂದು ಕೆಲಸದಲ್ಲಿ ಗ್ರೋತ್ ಆಗೋದು, ಇನ್ನೊಂದು ಆ ನಿಮ್ಮ ಪೇ, ಸ್ಯಾಲ್ರಿ, ಓಕೆ, ನೀವೇನು ದುಡಿತಾ ಇದ್ದೀರಾ, ಇನ್ಕಮ್, ಅದರಲ್ಲಿ ಕೂಡ ಅಷ್ಟು ವೇಗವಾಗಿ ಗ್ರೋತ್ ಆಗ್ತಾ ಇಲ್ಲ ಅನ್ನೋದನ್ನ ನೋಡ್ತಾ ಇದ್ದೀನಿ. ಸೊ ಅದರಿಂದ ಸ್ವಲ್ಪ ನಿಮ್ಗೆ ಅಸಮಾಧಾನ ಇದೆ, ಮತ್ತೆ ಇನ್ನೂ ಎಷ್ಟು ದಿನ ಇದೇ ರೀತಿಯಾಗಿ ನಿಮ್ಗೆ ಅಂತ ಹೇಳಿ ನಿಮ್ಗೆ ಅನ್ನಿಸ್ತಾ ಇದೆ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಏನಾದ್ರೂ ಒಂದು ಮೆಸೇಜ್ ಇದೆಯಾ ಅನ್ನೋದನ್ನ ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಇಲ್ಲಿರುವಂಥದ್ದು ಆ ನಿಮ್ಗೆ ಆ ರೀತಿಯಾಗಿ ಒಂದು ಮನಸ್ಸಿಗೆ ಬೇಜಾರಿದೆಯಲ್ಲ, ನಾ ಬೆಳೀತಾ ಇಲ್ಲ, ನನ್ಗೆ ಇಷ್ಟೊತ್ತಿಗೆ ನನ್ಗೆ ಇಷ್ಟು ಇನ್ಕಮ್ ಬರ್ಬೇಕಾಗಿತ್ತು, ಬರ್ತಾ ಇಲ್ಲ ಅನ್ನೋ ಒಂದು ಆ ಡಿಸಪಾಯಿಂಟ್ಮೆಂಟ್ ನಾನು ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ಇಲ್ಲಿರುವಂಥ ಒಂದು ಆ ಒಂದು ಹಿಂಟ್ ಅಥವಾ ಒಂದು ಮೆಸೇಜ್ ಕೂಡ ನಿಮ್ಗೆ ಸ್ವಲ್ಪ ನೀವು risk ತಗೊಳ್ಳೋದಕ್ಕೆ ನೀವು ಪ್ರಿಪೇರ್ ಆಗಿ. ಓಕೆ, ನಿಮ್ಮ ಮನಸ್ಸಲ್ಲಿ ಬೇರೆ ಏನಾದರೂ ಇದ್ರೆ, ನಾನು ಮಾಡಬೇಕು ಅಂತ ಇದ್ರೆ, ಬೇರೆ ಒಂದು ಕೆಲಸ ಹುಡ್ಕೋಬೇಕು ಅಂತಿದ್ರೆ, ಯಾವುದೋ ಒಂದು ಕಾರಣಕ್ಕೆ ನಿಮ್ಮನ್ನ ನೀವು ಸ್ಟಾಪ್ ಮಾಡ್ಕೊಳ್ತಾ ಇದ್ರೆ, ಇಲ್ಲೊಂದು ಮೆಸೇಜ್ ಇರುವಂಥದ್ದು ನಿಮ್ಮ ಡ್ರೀಮ್ನ ನೀವು ರಿಯಾಲಿಟಿಗೆ ತರಬೇಕಾದ್ರೆ ಸ್ವಲ್ಪ ನೀವು risk ತಗೊಳ್ಳೋದಕ್ಕೂ ರೆಡಿ ಇರಬೇಕು. ಯಾವಾಗಲೂ ನಾನು ಸೇಫ್ ಆಗಿರ್ತೀನಿ, ಇಲ್ಲೇ ಇರ್ತೀನಿ, ಸೇಫ್ ಆಗಿ ಇಲ್ಲಿ ಸೇಫ್ ಆಗಿದೆ ಅಂತ ಹೇಳಿ ನೀವು ಅನ್ಕೊಳ್ತಾ ಇದ್ರೆ, ಸ್ವಲ್ಪ ನೀವು ಹೊಸ ಪ್ರಯತ್ನ ಮಾಡದೇ ಇದ್ರೆ ಅದು ಕಷ್ಟ ಅನ್ನೋ ಒಂದು ಮೆಸೇಜ್ ಇಲ್ಲಿ ನಿಮಗೆ ಬರ್ತಾ ಇದೆ. ಓಕೆ, ಸೊ ಅಂದ್ರೆ ಕಷ್ಟ ಅನ್ನೋದಕ್ಕಿಂತ ಗ್ರೋತ್ ಸ್ಲೋ ಇರತ್ತೆ. ಸೊ ನಿಮ್ಗೇನಾದ್ರೂ ಅದರಲ್ಲಿ ಹೊಸದೊಂದು ನೀವು ಪ್ರಯತ್ನ ಪಡದೇ ಇದ್ರೆ ನಿಮಗೆ ಬೇರೆ ಒಂದು ಎಕ್ಸ್ಪೀರಿಯನ್ಸ್ ಸಿಗೋದಿಲ್ಲ ಅನ್ನೋದು ಇಲ್ಲಿ ಮೆಸೇಜ್. ಸೊ risk ತಗೊಳ್ಳೋದಕ್ಕೆ ಪ್ರಿಪೇರ್ ಆಗಿ, ತಗೊಳ್ಳಿ, risk ತಗೊಳ್ಳಿ ಅಂತ ಹೇಳಿ. ಓಕೆ, ಬೇರೆ ಏನಿದೆ ಮೆಸೇಜ್ ಜೆಮಿನೈಗೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಜೆಮಿನೈಗೆ ಬೇರೆ ಏನಾದರೂ ಒಂದು ಮೆಸೇಜ್ ಇದೆಯಾ? ಮಿಥುನ ರಾಶಿ, ಮಿಥುನ ರಾಶಿಗೆ ಬೇರೆ ಏನಾದರೂ ಒಂದು ಮೆಸೇಜ್ ಇದೆಯಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ಬರ್ತಾ ಇರುವಂಥದ್ದು ಕೂಡ ಅದೇನೆ, ಏಸ್ ಆಫ್ ಪೆಂಟಕಲ್ಸ್. ಅಂದ್ರೆ ಹೊಸ ಪ್ರಯತ್ನವನ್ನ ಮಾಡಿ. ನಿಮ್ಮನ್ನ ನೀವು ಯಾವುದೋ ಒಂದು ರೀತಿನಲ್ಲಿ ನಾನು ನೋಡ್ತಾ ಇರೋದು ಸ್ಟಾಪ್ ಮಾಡ್ತಾ ಇದ್ದೀರಾ. ನಿಮ್ಮನ್ನ ನೀವೇನೋ ಒಂದು ನಿಮ್ಗೆ ಭಯ ಇರ್ಬೋದು, ಆ ಮುಂದಕ್ಕೆ ಹೆಜ್ಜೆ ಇಡೋದಕ್ಕೆ ಭಯ ಇರ್ಬೋದು, ನಿಮ್ಮ ಫ್ಯೂಚರ್ ಬಗ್ಗೆ ಒಂದು ಭಯ ಭಯ ಇರ್ಬೋದು, ಹೇಗೆ ನಾನು risk ತಗೊಳ್ಳಿ, ಕಷ್ಟ, ಫ್ಯೂಚರ್ ಇನ್ನೂ ಏನೋ ಒಂಥರ ಕ್ಲಿಯರ್ ಆಗಿಲ್ಲ ಅನ್ನೋ ರೀತಿಯಾಗಿ ನಿಮ್ಗೊಂದು ಭಯ ಇದೆ ಅನ್ನೋದನ್ನ ನೋಡ್ತಾ ಇದ್ದೀನಿ. ಬಟ್ ಇಲ್ಲಿರೋದು ಹೊಸ ಪ್ರಯತ್ನವನ್ನ ಮಾಡಿ ಮಾಡೋದಕ್ಕೆ ಈಗ ಟೈಮ್ ಕರೆಕ್ಟ್ ಇದೆ, ಹೊಸ ಪ್ರಯತ್ನವನ್ನ ಮಾಡೋದಕ್ಕೆ ಟೈಮ್ ಕರೆಕ್ಟ್ ಇದೆ ಅನ್ನೋದು ಇಲ್ಲಿದೆ. ಮತ್ತೆ ತುಂಬಾ ಯೋಚನೆ ಮಾಡಬೇಡಿ ಅಂತ ಹೇಳಿ. ಓಕೆ, ಮಾಡ್ಬೇಕು ಅಂತ ಇದ್ರೆ ಈಗ ಟೈಮ್ ಇದೆ, ಈಗ ಮಾಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ತುಂಬಾ ಅದ್ರ ಬಗ್ಗೆ ಅಷ್ಟೊಂದು ನೀವು ಯೋಚನೆ ಮಾಡಬೇಡಿ. ಓಕೆ, ತುಂಬಾ ಅದ್ರ ಬ ಅದನ್ನೇ ಯೋಚನೆ ಮಾಡ್ತಾ ಮಾಡ್ತಾನೆ ದಿನಗಳು ಕಳೆದೋಗ್ತಾ ಇದೆ. ಸೊ ಹಾಗಾಗಿ ನೀವೇನಾದ್ರೂ ಮಾಡ್ಬೇಕು ಬಟ್ ಮಾಡೋದಕ್ಕೆ ಭಯ ಅಂತ ಇದ್ರೆ ಈಗ ಟೈಮ್ ಕರೆಕ್ಟ್ ಇದೆ, ಮಾಡಿ, risk ತಗೊಳ್ಳೋದಕ್ಕೆ ರೆಡಿಯಾಗಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ಇದು ಜೆಮಿನೈಗೆ ಇರುವಂತಹ ಒಂದು ಮೆಸೇಜ್. ಓಕೆ, ಮಿಥುನ ರಾಶಿ, ಆ ನಿಮ್ಗಿದು ಇಷ್ಟವಾಗಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ನೊಂದೇನು ಅಂತ ಅಂದ್ರೆ ಇಲ್ಲಿ ಇಂಪಲ್ಸಿವ್ ಬೈಯಿಂಗ್ ಬೇಡ ಅಂತ ಕೂಡ ನಿಮ್ಗೊಂದು ಇಲ್ಲಿ ಮೆಸೇಜ್ ಇತ್ತು. ಓಕೆ, ಸೊ ಇದು ಜೆಮಿನೈಗೆ ನಾನು ಇವತ್ತು ಮಾಡಿರುವಂತಹ ಒಂದು ರೀಡಿಂಗ್. ನಿಮ್ಗೆ ಇದರಿಂದ ಒಂದು ಮೆಸೇಜ್ ಸಿಕ್ಕಿದೆ ಅಂತ ಅಂದ್ರೆ ಖಂಡಿತವಾಗ್ಲೂ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.